ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊದಲನೇದಾಗಿ ಕ್ಷಮೆ ಕೇಳ್ಬಿಡ್ತೀನಿ. ಇವತ್ತು ಬೆಳಗಿನ ಸಂಚಿಕೆಯಲ್ಲಿ ನಿದ್ದೆಗಣ್ಣಲ್ಲಿ ಇವತ್ತು ಶ್ರಾವಣದ ಎರಡನೇ ಸೋಮವಾರ ಅಂತ ತಪ್ಪಾಗಿ ಹೇಳಿಬಿಟ್ಟೆ. ಇವತ್ತು ಶ್ರಾವಣದ ಮೂರನೇ ಸೋಮವಾರ, ಕ್ಷಮೆ ಇರಲಿ. ವಿಷಯಕ್ಕೆ ಬರ್ತೀನಿ. ವಿಷಯ ಎರಡು ಮೂರು ಮಹತ್ತರವಾದಂಥ ಬೆಳವಣಿಗೆಗಳನ್ನು ಹೇಳ್ತೀನಿ. ಅದಾದಮೇಲೆ ಅದರ ಕುರಿತಾದಂಥ ವಿಶ್ಲೇಷಣೆಯನ್ನು ನಾವು ನೀವು ಸೇರಿ ಮಾಡೋಣ. ಒಂದು ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿದೆ ದಿಲ್ಲಿ ಸರ್ಕಾರಕ್ಕೆ. ಏನಪ್ಪ ಅಂತಂದರೆ, ಈ ಬೀದಿ ನಾಯಿಗಳಿದಾವಲ್ಲ, ಅದರಿಂದ ಸಾರ್ವಜನಿಕರಿಗೆ ಭಾಳ ಕಿರುಕುಳ ಉಂಟಾಗ್ತಾ ಇದೆ, ತೊಂದರೆ ಉಂಟಾಗ್ತಾ ಇದೆ. ಆದ್ದರಿಂದ ಇವನ್ನೆಲ್ಲವನ್ನು ನೀವು ಬಂಧಿಸಿ ಅದಕ್ಕೊಂದು ಬೇರೆ ವ್ಯವಸ್ಥೆ ಮಾಡಬೇಕು. ಅವು ಸಾರ್ವಜನಿಕವಾಗಿ ಎಲ್ಲ ಕಡೆ ಜನರಿಗೆ ಉಪಟಳವನ್ನು ಕೊಡಬಾರ್ದು, ಕಿರುಕುಳವನ್ನು ಕೊಡಬಾರ್ದು ಅಂತ ಸುಪ್ರೀಂ ಕೋರ್ಟು ಆದೇಶವನ್ನು ಮಾಡಿದೆ. ಇದು ಆದೇಶ ಮಾಡ್ತೀವಿ, ಇದನ್ನು ಒಂದು ಸೈಡ್ ಇಡ್ರಿ. ಎರಡನೇದ್ದು, ಇವತ್ತು ಸಂಸತ್ತಿನ ಅಧಿವೇಶನ ನಡಿಬೇಕು ಸೋಮವಾರ. ಶನಿವಾರ ಭಾನುವಾರ ರಜೆ ಇತ್ತು. ಮತ್ತು ಯಥಾ ಪ್ರಕಾರ ಇವರ ಕಿರುಕುಳ ಶುರುವಾಯಿತು, ಉಪಟಳ ಶುರುವಾಯಿತು. ಸೇಮ್ ಓಲ್ಡ್ ಸ್ಟೋರಿ, ಹಳೇ ಟೇಪ್ ರೆಕಾರ್ಡರ್ ಮತ್ತು ಅದೇ ಬಟನನ್ನು RahulGandhi ಮತ್ತು ಪ್ರಿಯಾಂಕಾ ವಾಡ್ರಾ ಎಲ್ಲರೂ ವಿಪಕ್ಷದವರು, ಅಖಿಲೇಶ್ ಯಾದವ್ನಿಂದ ಹಿಡಿದು ಎಲ್ಲರೂ ಅದೇ ಬಟನ್ ಒತ್ತಾರೆ. ನಮಗೆ SIR ಬೇಡ, SIR ಬೇಡ, ಅಂದರೆ ಮತದಾರರ ಪಟ್ಟಿಯ ಪರಿಷ್ಕರಣೆ ಬೇಡ, ಮತದಾರರ ಪಟ್ಟಿಯ ಪರಿಷ್ಕರಣೆ ಬೇಡ, ನಹಿ ಚಲೆಗಿ ನಹಿ ಚಲೆಗಿ SIR ನಹಿ ಚಲೆಗಿ ಅಂತ ಘೋಷಣೆಗಳು ಎಲ್ಲ ಕಡೆ. ಆಮೇಲೆ ಚುನಾವಣಾ ಆಯೋಗ ಚೋರಿ ಕರ್ ರಹಿ, ಚುನಾವಣಾ ಆಯೋಗ ಚೋರಿ, ಚುನಾವಣಾ ಆಯೋಗ ಚೋರಿ ಕರ್ ರಹಿ ಅಂತ ಅದೊಂದು ಘೋಷಣೆಯನ್ನು ಕೂಕ್ಕೊಂಡು ಸಾವಿರಾರು ಜನ ಕಾಂಗ್ರೆಸ್ ಕಾರ್ಯಕರ್ತರು RahulGandhi ನೇತೃತ್ವದಲ್ಲಿ, ಜೊತೆಗೆ ಪ್ರಿಯಾಂಕಾ ವಾಡ್ರನ್ನು ಸೇರಿಕೊಂಡಿದ್ದರು. ಏನು ರಸ್ತೆನಲ್ಲೆಲ್ಲ ಇವರು ಗಲಾಟೆ. ಸಂಸತ್ ಅಧಿವೇಶನ, ಇದಕ್ಕೆ ಕೋಟ್ಯಾಂತರ ರೂಪಾಯಿ ವ್ಯಯ ಆಗ್ತಾ ಇದೆ, ತೆರಿಗೆದಾರರ ದುಡ್ಡು, ನಾಳೆ ನಾವು ಕಾನ್ಸ್ಟಿಟ್ಯೂನ್ಸಿ ಹೋದ ಜನ ಕೇಳ್ತಾರೆ. ಯಾವ ಕಲ್ಪನೆಯೂ ಇಲ್ಲ ಮತ್ತು ಅದರ ಬಗ್ಗೆ ಗಾಂಭೀರ್ಯವೂ ಇಲ್ಲ, ಅದರ ಕಳಕಳಿ ಅಂತೂ ಇಲ್ಲವೇ ಇಲ್ಲ. ಪೊಲೀಸರು ಎತ್ತಾಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ರು. ಒಂದು ಬಸ್ಸಲ್ಲಿ ಮಹಿಳಾ ಕಾರ್ಯಕರ್ತರನ್ನ ಪ್ರಿಯಾಂಕಾ ವಾಡ್ರನ್ನು ಸೇರಿಸಿ ಒಳಗೆ ಹಾಕಿದರು. ಮತ್ತೊಂದು ಕಡೆ ರಾಹುಲ್ ಗಾಂಧಿನ ಅರೆಸ್ಟ್ ಮಾಡಿ ಬಸ್ನಲ್ಲಿ ತುಂಬಿಕೊಂಡು ಅವ್ರನ್ನ ಹೋದರು. ಕೆಳಗಡೆ ಟ್ವಿಟರ್ ಹ್ಯಾಂಡಲ್ನಲ್ಲಿ ಭಾಳಷ್ಟು ಜನ ಟ್ವೀಟ್ ಮಾಡಿದರು. ಏನನ್ನು ಟ್ವೀಟ್ ಮಾಡಿದರು ಅಂದರೆ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಬೀದಿ ನಾಯಿಗಳನ್ನು ಬೀದಿಯಲ್ಲಿ ಕಿರುಕುಳ ಕೊಡಲಿಕ್ಕೆ ಬಿಡಬಾರ್ದು ಅಂತ ಆದೇಶ ಮಾಡಿದೆ, ಆದರೆ ಸರ್ಕಾರ ಇಷ್ಟು ಬೇಗ ಕ್ರಮ ಕೈಗೊಳ್ಳತ್ತೆ ಅಂತ ನಾವು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಅಂತ ಇವರ ಬಂಧನದ ಲೇವಡಿಯನ್ನು ಭಾಳಷ್ಟು ಜನ ಮಾಡಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ಅವರ ಹಾಸ್ಯ ಪ್ರಜ್ಞೆಗೆ ಮೆಚ್ಚಬೇಕು ಅಥವಾ ಇವರ ಕಿರುಕುಳದ ಬಗ್ಗೆ ಮರುಕ ಪಡಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. KirenRijiju ತಕ್ಷಣದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದರು. ಇಷ್ಟು ದಿವಸಕ್ಕಾದರೂ ಅವರು 21ನೇ ತಾರೀಕು ಶುರುವಾಗಿದೆ ಸರ್ ಇದು ಸಂಸತ್ ಅಧಿವೇಶನ. ರಾಜ್ಯಸಭೆಯಲ್ಲೂ ನಡ್ಲಿಕ್ಕೆ ಬಿಡ್ತಾ ಇಲ್ಲ, ಲೋಕಸಭೆಯಲ್ಲೂ ನಡ್ಲಿಕ್ಕೆ ಬಿಡ್ತಾ ಇಲ್ಲ. ಫಸ್ಟಿಗೆ ಇವರೆಲ್ಲ ಕೇಳಿದ್ದು ಶುರು ಆಗಿದ್ದೇ ಆಪರೇಷನ್ ಸಿಂಧೂರ್ ಬಗ್ಗೆ ನಮಗೆ ಚರ್ಚೆ ಶುರುವಾಗಬೇಕು ಅಂತ.
ಆಪರೇಷನ್ ಸಿಂಧೂರ್ ಚರ್ಚೆಗೆ ಒಪ್ಕೊಂಡ್ಬಿಡ್ತೀವಿ ಸರ್ಕಾರ, 16 ತಾಸು ಲೋಕಸಭೆಯಲ್ಲಿ, 9 ತಾಸು ರಾಜ್ಯಸಭೆಯಲ್ಲಿ ಮಾಡೋದು ಅಂತಾಯಿತು. ಯಾವಾಗ ಇದಕ್ಕೆ ಒಪ್ಪಿಗೆ ಕೊಟ್ಟಾಯಿತೋ, ಇದೇನಿದು ಪ್ರಾಬ್ಲಮ್ ಸಾಲ್ವ್ ಆಗೋಯ್ತಲ್ಲ ಅಂತ ಅವತ್ತು ಒಂದು ಕಂಡೀಷನ್ ಹಾಕಿದ್ರು ಇವ್ರು. ಏನಂತ, ಇದಾದ ತಕ್ಷಣ ನೀವು ನಮಗೊಂದು ಇದನ್ನು ಕೊಡಬೇಕು, ಕಮಿಟ್ಮೆಂಟ್ ಕೊಡಬೇಕು. ಏನಂತ, ಈ ಚರ್ಚೆ ಆದ ತಕ್ಷಣ ನಮ್ಗೆ SIR ಬಗ್ಗೆ ಚರ್ಚೆ ಮಾಡ್ತೀನಿ ಅಂತ ಕಮಿಟ್ಮೆಂಟ್ ಕೊಡಬೇಕು. ಸರ್ಕಾರ ಹೇಳ್ತೀವಿ ನಿಮ್ಗೆ ಆ ರೀತಿ ಕಮಿಟ್ಮೆಂಟ್ ಎಲ್ಲ ಕೊಡೋಕ್ಕಾಗಲ್ಲ, ಸಂಸತ್ತಿನ ನಿಯಮಾವಳಿಗಳಿದ್ದಾವೆ, ಆದ್ಯತೆಯ ಮೇಲೆ ವಿಷಯಗಳು ಬರ್ತವೆ. ಸರ್ಕಾರ ಯಾವತ್ತೂ ಈ ಬಾರಿಯ ಅಧಿವೇಶನದಲ್ಲಿ ಯಾವ್ಯಾವ ವಿಷಯ ಕುರಿತು ಚರ್ಚೆ ಮಾಡಬೇಕು, ಯಾವ್ಯಾವ ಮಸೂದೆಗಳ ಮಂಡನೆಯನ್ನು ತರಬೇಕು, ಯಾವ ಹೊಸ ಕಾಯ್ದೆಗಳನ್ನು ಜಾರಿಗೆ ತರಬೇಕು, ದೇಶದ ಬೆಳವಣಿಗೆಗೆ ಅಭ್ಯುದಯಕ್ಕೆ ಅನುಕೂಲಕರ ಆಗುವಂಥ ಪೂರಕವಾದಂಥ ಯಾವ್ಯಾವ ವಿಷಯಗಳನ್ನು ಚರ್ಚೆಯಲ್ಲಿ ಇಡಬೇಕು ಅನ್ನುವುದನ್ನು ಮುಂಚೆ ತೀರ್ಮಾನ ಮಾಡಿರ್ತದೆ. ಆ ಆದ್ಯತೆಯ ಮೇರೆಗೆ ಎಲ್ಲ ತೀರ್ಮಾನ ಆಗತ್ತೆ ವಿನ ನೀವು ಹೇಳ್ದಂಗೆ ಒಂದು ದಿವಸ ಆಪರೇಷನ್ ಸಿಂಧೂರ್ ಬಗ್ಗೆ ಮಾತಾಡುವಂತೀರಿ, ಮಾರನೇ ದಿವಸ ಈ ಮತದಾರ ಪಟ್ಟಿಯ ಪರಿಷ್ಕರಣೆ ಬಗ್ಗೆ ಮಾತಾಡುವಂತೀರಿ, ಅದಕ್ಕೆ ಕಮಿಟ್ಮೆಂಟ್ ಕೊಡುವಂತ ಬೇರೆ ಕೇಳ್ತೀರಿ, ಹಾಗೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಹಂಗಾರೆ ನಾವು ಇದಕ್ಕೆ ಹಾಜರಾಗೋದಿಲ್ಲ, ಆಪರೇಷನ್ ಸಿಂಧೂರ್ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಾವು ಅವಕಾಶನೇ ಕೊಡೋದಿಲ್ಲ, ಬೇಕಾಗಿಲ್ಲ ನಮಗೆ ಅಂತ ಗಲಾಟೆ ಮಾಡಿದ್ರು. ಕೊನೆಗೆ ಹಂಗು ಹಿಂಗು ಮಾಡಿ 2-3 ದಿವಸ ಹಗ್ಗ ಜಗ್ಗಾಟ ನಡೆದು ಕೊನೆಗೇನಾಯಿತು, ಚರ್ಚೆ ಶುರುವಾಯಿತು. ಚರ್ಚೆ ಶುರು ಆದಮೇಲೆ ಏನಾಯಿತು ಅಂತ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆಪರೇಷನ್ ಸಿಂಧೂರ್ನಲ್ಲಿ ಆಗಿರುವಂಥ ಚರ್ಚೆಗಿಂತ, ಹೇಗೆ ನಡೀತು ಅನ್ನೋ ಚರ್ಚೆಗಿಂತ, ಕಾಂಗ್ರೆಸ್ ಆಡಳಿತದ ಸಂದರ್ಭದಲ್ಲಿ ನೆಹರು, ಇಂದಿರಾ ಗಾಂಧಿ ಯಾವ ರೀತಿ ಯುದ್ಧ ಸಂದರ್ಭದಲ್ಲಿ ತಪ್ಪುಗಳನ್ನು ಮಾಡ್ಕೊಂಡು ಬಂದರು, ಎಷ್ಟು ದೇಶಕ್ಕೆ ನಷ್ಟವನ್ನು ಉಂಟು ಮಾಡಿದರು, ಹೇಗೆ ಸೈನ್ಯದ ಜಂಘಾಬಲವನ್ನು ಉಳಿಸುವ ಕೆಳಗಿಳಿಸುವಂಥ ಕೆಲಸ ಮಾಡಿದರು, ಕಡಿಮೆ ಮಾಡುವಂಥ ಕೆಲಸ ಮಾಡಿದರು, ಹೇಗೆ ಅವರ ಯುದ್ಧ ಕೈದಿಗಳಾದ ಸಂದರ್ಭದಲ್ಲಿಯೂ ಸಂಧಾನ ಮಾಡಿಕೊಂಡು ಒಪ್ಪಂದವನ್ನು ಸಹಿ ಮಾಡಿ ಅವ್ರನ್ನ ಹೇಗೆ ಬಿಟ್ಟುಕೊಡಲಾಯಿತು, ಇದೆಲ್ಲದರ ಕುರಿತು ಸರ್ಕಾರ ಚರ್ಚೆಯ ಸಂದರ್ಭದಲ್ಲಿ ಇನ್ನಿಲ್ಲದ ಹಾಗೆ ತಪ್ಪರಕ್ಕೆ ಹಾಕ್ತು ಕಾಂಗ್ರೆಸ್ ಪಕ್ಷಕ್ಕೆ. ಅದಕ್ಕೆ ಪ್ರಿಯಾಂಕಾ ವಾಡ್ರಾ ಹೇಳಿದ್ದು, ಹಳೇದೆಲ್ಲ ಮಾತಾಡಬೇಡಿ, ಈಗಿನ ವಾಸ್ತವ ವಿಚಾರ ಮಾತಾಡಿ ಅಂತ ಹೇಳಿದರು. ಅದಕ್ಕೆ ಕೌಂಟ್ರನ್ನು ಮತ್ತೆ ಭಾರತೀಯ ಜನತಾ ಪಾರ್ಟಿ ಕೊಡ್ತೀವಿ, ನೀವು ಹೇಳ್ತೀರಿ, ನಿಶಿಕಾಂತ್ ದುಬೆ ಹೇಳಿದ್ರು, ನೀವು ಹೇಳ್ತೀರಿ ಹಳೇದು ಮಾತಾಡ್ಬಿಡು ಅಂಥೇಳಿ. ಹಳೇದನ್ನು ಮಾತಾಡದೆ ಹೋದರೆ ಹೊಸದ್ರ ಬಗ್ಗೆ ನಮಗೆ ಹಳೇದನ್ನು ತಿಳ್ಕೊಳ್ಳದೆ ಹೋದರೆ ಬುದ್ಧಿ ಭೆಟ್ಟಿನ ಆಗೋದಿಲ್ಲ. ಈ ಹೊಸದ್ರ ಬಗ್ಗೆ ನಾವು ತೀರ್ಮಾನ ಮಾಡಲಿಕ್ಕಾಗಲ್ಲ, ಮೊದಲು ಹಳೇದು ಮಾತಾಡೋಣ, ಆಮೇಲೆ ಹೊಸದ್ರ ಬಗ್ಗೆ ವಿಚಾರ ಮಾಡೋಣ ಅಂತ ತಪರಾಕಿ ಹಾಕಿದರು. ಆಗಿರುವಂಥ ಎಲ್ಲ ಅಪಸವ್ಯಗಳು ಕೂಡ ಕಾಂಗ್ರೆಸ್ ಅಧಿಕಾರದಲ್ಲಿ ಆಗಿದ್ದಾವೆ. ಸ್ವಾಭಾವಿಕ, ಇಷ್ಟು ವರ್ಷ ಅಧಿಕಾರ ನಡೆಸಿದ ಪಕ್ಷ, ಇಷ್ಟೆಲ್ಲ ಯುದ್ಧಗಳನ್ನು ನೋಡಿದ ಪಕ್ಷ ಮಾಡಿದ ತಪ್ಪುಗಳು ಇದ್ದೇ ಇರ್ತವೆ. ಹೀಗಾಗಿ ಕಾಂಗ್ರೆಸ್ಸಿಗೆ ಭಾಳ ದೊಡ್ಡ ಹಿನ್ನಡೆ ಆಯಿತು ಮತ್ತು ಹಳೆಯ ವಿಷಯಗಳೆಲ್ಲ ಮತ್ತೆ ಚರ್ಚೆಗೆ ಬಂದು ಮುನ್ನೆಲೆಗೆ ಬಂದು ಅನ್ನೋದು ಬಿಟ್ಟರೆ ಆಪರೇಷನ್ ಸಿಂಧೂರ್ನ ತಪ್ಪುಗಳನ್ನು, ಲೋಪಗಳನ್ನು ಕಂಡುಹಿಡಲಿಕ್ಕೆ ವಿಪಕ್ಷಗಳಿಗೆ ಸಾಧ್ಯವೇ ಆಗಲಿಲ್ಲ. ಅದೇ ಸಂದರ್ಭದಲ್ಲಿ ಕಾಕತಾಳೀಯವಾಗಿ ಯಾರು ಪಹಲ್ಗಾಮ್ ದುರಂತಕ್ಕೆ ಕಾರಣೀಭೂತರಾದಂಥ ಉಗ್ರಗಾಮಿಗಳಿದ್ರು ಅವ್ರನ್ನ ಅದೇ ಸಂದರ್ಭದಲ್ಲಿ ಹತ್ಯೆಯೂ ಕೂಡ ನಡೆದೋಯ್ತು ಅವ್ರದ್ದು.
ಹೀಗಾಗಿ ಇವ್ರಿಗೆ ಮಾತಾಡಲಿಕ್ಕೆ ಅವಕಾಶವೇ ಸಿಗಲಿಲ್ಲ. ತಕ್ಷಣದಲ್ಲಿ ಮತ್ತೆ ಸಿಕ್ಕೊಂಡದ್ದು ಬಿಹಾರದ್ದು. ಬಿಹಾರದ್ದು ಹೀಗೆ ಪ್ರತಿನಿತ್ಯ ಇದೇ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಕೊನೆಗೆ ಇವತ್ತು KirenRijiju ಪತ್ರಿಕಾಗೋಷ್ಠಿ ಮಾಡಿದರು. ಅರ್ಜುನ್ ರಾಮ್ ಮೇಘವಾಲ್ ಇದ್ದರು, ಅವರಿದ್ದರು. ಕೂತ್ಕೊಂಡು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು, ಒಬ್ಬ ವ್ಯಕ್ತಿಯ ಶಬ್ದಗಳನ್ನು ಕೇಳಿಸ್ಕೋಬೇಕು ನೀವು. KirenRijiju ಎಷ್ಟು ರೋಸಿ ಹೋಗಿದ್ದಾರೆ ಅನ್ನೋದಕ್ಕೆ ಈ ಶಬ್ದಗಳೇ ನಮಗೆ ಸಾಕ್ಷಿಯಾಗಿ ಸಿಗ್ತವೆ. ನೀವು ANIನ ಇಂಟರ್ವ್ಯೂ ನೋಡಿ, ಟ್ವಿಟರ್ ಹ್ಯಾಂಡಲನ್ನು ನೋಡಿ, ಯೂಟ್ಯೂಬಲ್ಲಿ ನೋಡಿದ್ರೆ ಗೊತ್ತಾಗ್ತದೆ. ಅಕ್ಷರಶಃ ಹೇಳ್ತಾ ಇದ್ದೇನೆ, ಶಬ್ದಶಃ ಅಕ್ಷರಶಃ ವರ್ಬ್ಯಾಟಮ್ ಹೇಳ್ತಾನೆ. ಒಬ್ಬ ವ್ಯಕ್ತಿಯ ಮೂರ್ಖತನದಿಂದಾಗಿ, ಒಂದು ಕುಟುಂಬದ ಬೇಜವಾಬ್ದಾರಿತನ ಮತ್ತು ವಿರೋಧಿ ನಿಲುವಿನಿಂದಾಗಿ ಇವತ್ತು ಎಲ್ಲ ವಿಪಕ್ಷಗಳು ಸೇರಿ ದೇಶದ ಅಭಿವೃದ್ಧಿಗೆ ಮಾರಕ ಆಗುವಂಥ ಈ ಹೋರಾಟವನ್ನು ಮಾಡ್ತಾ ಇದ್ದಾವೆ. ಇನ್ನು ಮುಂದೆ ಇದನ್ನು ನಾವು ಸಹಿಸಲಿಕ್ಕಾಗೋದಿಲ್ಲ. ಬಹಳ ಪ್ರಮುಖವಾದಂಥ ವಿಧೇಯಕಗಳ ಮಂಡನೆ ಆಗಬೇಕಾಗಿದೆ, ಅಮೆಂಡ್ಮೆಂಟ್ಗಳಾಗಬೇಕಾಗಿದೆ, ಕಾಯ್ದೆ ಮಾಡಬೇಕಾಗಿದೆ. ನಾವು ಇವ್ರನ್ನೆಲ್ಲ ಬಿಟ್ಟು ಇವತ್ತು ನಾವು ಹೊಸ ಬಿಲ್ಗಳನ್ನು ಪಾಸ್ ಮಾಡುವ ಕೆಲಸ ಮಾಡ್ತೀವಿ. ವಿಪಕ್ಷಗಳು ಹೊರಗಡೆ ಓಡಾಡ್ತಿದ್ರೆ ಓಡಾಡಲಿ, ಪ್ರತಿಭಟನೆ ಮಾಡ್ತಿದ್ರೆ ಪ್ರತಿಭಟನೆ ಮಾಡಲಿ, ಅವ್ರು ಕುತ್ಕೊಂಡು ಚರ್ಚೆ ಮಾಡಿ ಸಕಾರಾತ್ಮಕವಾಗಿ ಇದರ ಲೋಪದೋಷಗಳನ್ನ ಹೇಳಿ ಇದನ್ನು ಸರಿಪಡಿಸುವ ಕೆಲಸ ಮಾಡಬೇಕಾಗಿತ್ತು. ಆದರೆ ಅವರು ಸ್ವತಃ ಸಂಸತ್ತಿನ ಒಳಗಡೆನೇ ಬರಲಿಕ್ಕೆ ತಯಾರಿಲ್ಲದೆ ಈ ಕ್ಲಾಸ್ ರೂಮಲ್ಲಿ ಡಿಬಾರ್ ಆದವರು ಹೊರಗಡೆ ಹೋಗಿ ಗಲಾಟೆ ಮಾಡ್ಕೊಂಡು ನಿಂತಿರ್ತಾರಲ್ಲ, ಆ ರೀತಿಯದಾದಂಥ ಇವರ ಆಟ ನಡೀತಾ ಇರೋದು. ನಾವು ಯಾವುದಕ್ಕೂ ಬಗ್ಗೋದಿಲ್ಲ. ಇನ್ನು ಮುಂದೆ ನಾವೇನಿದ್ರು ನಮ್ಮ ವಿಧೇಯಕಗಳನ್ನು ಇನ್ನು ಮುಂದೆ ಪಾಸ್ ಮಾಡ್ತೀವಿ. ಯಾವ ವಿಪಕ್ಷದವ್ರು ನಾವು ಕಾಯೋದಿಲ್ಲ. ಪ್ರತಿ ಬಾರಿ ಇದೇ ನಡೀತಾ ಇದೇನು ಫಸ್ಟ್ ಟೈಮ್ ಏನಲ್ಲ. ಪೆಗಸಿಸ್ ಸಂದರ್ಭದಲ್ಲಿಯೂ ಕೂಡ ಇದೇ ರೀತಿ ಬೈಕಾಟನ್ನು RahulGandhi ಮಾಡಿಸಿದ್ರು. ಆವಾಗಲೂ ಕೂಡ ಎಲ್ಲ ಬಿಲ್ಲುಗಳನ್ನು ಯಾವುದೇ ಚರ್ಚೆ ಇಲ್ಲದೆ ಪಾಸಾಗಿ ಹೋಗ್ತಾ ಇದ್ದಾವೆ. ವಿಪಕ್ಷದ ಪಾತ್ರವೇ ಇರೋದಿಲ್ಲ. ಸರ್ಕಾರದ ಮುನ್ನಡೆಯಲ್ಲಿ, ಸರ್ಕಾರ ದೇಶದ ಅಭಿವೃದ್ಧಿಯಲ್ಲಿ ವಿಪಕ್ಷಗಳ ಪಾತ್ರವೇ ಇಲ್ಲ. ಆ್ಯಕ್ಚುಲಿ ವಿಪಕ್ಷಗಳ ಪಾತ್ರ ಭಾಳ ದೊಡ್ಡದಿರುತ್ತೆ. ಸರ್ಕಾರಕ್ಕಿಂತ ದೊಡ್ಡ ಪಾತ್ರವೇ ವಿಪಕ್ಷದ ಪಾತ್ರ. ಯಾಕಂದ್ರೆ ವಿಮರ್ಶೆ ಮಾಡೋದೇ ಅವರು, ಆದರೆ ಅವ್ರು ಯಾರೂ ಇರೋದೇ ಇಲ್ಲ. ಹಾಗಾಗಿ ಅವರಿಲ್ಲದೆ ಪೆಗಸಿಸ್ ಸಂದರ್ಭದಲ್ಲಿಯೂ ಹಾಗೆ ಆಯಿತು, ಆಮೇಲೆ ಹಿಂಡನ್ಬರ್ಗ್ ರಿಸರ್ಚ್ ಸಂದರ್ಭದಲ್ಲಿಯೂ ಹಾಗೆ ಆಯಿತು, ರಫೈಲ್ ಹಗರಣ ಅಂತ RahulGandhi ಗಲಾಟೆ ಮಾಡಿದಾಗಲೂ ಅದೇ ರೀತಿ ಆಯಿತು. ಸಭಾತ್ಯಾಗ ಸಭಾತ್ಯಾಗ, ಬಾವಿಗಿಳಿದು ಗಲಾಟೆ ಮಾಡಿದ್ವಿ, ಇದೇ ಮಾಡ್ಕೊಂಡು ಓಡಾಡಿದರು. ಯಾವ ಬಿಲ್ನಲ್ಲಿಯೂ ವಿಪಕ್ಷದ ಪಾತ್ರ ಇರೋದಿಲ್ಲ. ಈ ಬಾರಿಯೂ ಕೂಡ KirenRijiju ರೋಸಿ ಹೋಗಿ ಕೊನೆಗೆ ಇಂಥದ್ದೊಂದು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದರು. ಇವರನ್ನು ಎಲ್ಲ ಎಳ್ಕೊಂಡು ಹೋಗಿ ಬಸ್ನಲ್ಲಿ ಹಾಕಿ ಹೊರಗಡೆಯಲ್ಲಿ ದೂರದಲ್ಲಿ ಬಿಟ್ಟಿದ್ದಾರೆ. ವಾಪಸ್ ಅವರವ್ರ ಮನೆಗೆ ಅವ್ರು ಹೋಗ್ತಾರೆ. ಸಂಸತ್ತಿಗೆ ಬಂದರು ಬರದೇ ಇದ್ದರೂ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಸರ್ಕಾರದ ಕೆಲಸಗಳು ಯಥಾ ಪ್ರಕಾರ ನಡೀತಿರ್ತವೆ. 28ನೇ ತಾರೀಕು ಪ್ರಕರಣ ಇದೆ. ಯಾರ್ದು? ರಾಬರ್ಟ್ ವಾಡ್ರಾದು. ಇಲ್ಲಿ ವಿಶೇಷ ಏನು ಅಂತ ಕೇಳಬೇಕು. ಇದ್ರ ಬಗ್ಗೆ ಎಲ್ರಿಗೂ ಗೊತ್ತಿದೆ, ಮತ್ತೇನು ಹೇಳಬೇಕಾಗಿಲ್ಲ. ಗುರುಗ್ರಾಮ್ ಬಳಿ ಒಂದು ಜಾಗ, ಚೊಕ್ಸಿಪುರ್ ಅನ್ನುವಂಥ ಜಾಗದಲ್ಲಿ 3.5 ಎಕರೆ ಜಮೀನನ್ನು 7.5 ಕೋಟಿ ರೂಪಾಯಿ ಕೊಟ್ಟು ಇವ್ರು ತೊಗೊಂಡಿದ್ದಾರೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಓಂಕಾರೇಶ್ವರ್ ಪ್ರೈವೇಟ್ ಲಿಮಿಟೆಡ್ ಅನ್ನುವಂಥ ಕಂಪ್ನಿ ಈ ಭೂಮಿಯನ್ನು ಅಗ್ರಿಕಲ್ಚರ್ ಇದ್ದದ್ದನ್ನು ವಸತಿ ಮಾಡಲಿಕ್ಕೋಸ್ಕರ ಪರ್ಮಿಷನ್ ಕೊಡಲಿಕ್ಕೆ ಆಗಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಮಾರಲಾಗಿರುತ್ತೆ.
ಇದು ಇವರ ಕಂಪ್ನಿ ತೊಗೊಳುತ್ತೆ, ಸ್ಕೈಲೈಟ್ ಪ್ರೈವೇಟ್ ಲಿಮಿಟೆಡ್ ಅನ್ನುವಂಥ ಕಂಪ್ನಿ, ರಾಬರ್ಟ್ ವಾಡ್ರಾ ಕಂಪ್ನಿ ತೊಗೊಂಡಿರುತ್ತೆ. ತೊಗೊಂಡಾವಾಗ ಹೂಡಾ ಅವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇತ್ತು 2008ರಲ್ಲಿ. ತೊಗೊಂಡ್ಮೇಲೆ ಅವರು ಭೂ ಪರಿವರ್ತನೆ ಮಾಡಿ ಅದನ್ನು ವಸತಿ ಸಮುಚ್ಚಯ ಮಾಡಲಿಕ್ಕೆ, ಅಪಾರ್ಟ್ಮೆಂಟ್ ಕಟ್ಟಲಿಕ್ಕೆ ಅದಕ್ಕೆ ಪರಿವರ್ತನೆ ಮಾಡ್ಕೋತಾರೆ. ರಾಬರ್ಟ್ ವಾಡ್ರಾ ಅಧಿಕಾರದಲ್ಲಿ, ಕೇಂದ್ರದಲ್ಲಿ ಅವ್ರದ್ದೇ ಸರ್ಕಾರ, ರಾಜ್ಯದಲ್ಲಿಯೂ ಕಾಂಗ್ರೆಸ್ ಸರ್ಕಾರ ಇದ್ದದ್ರಿಂದ ರಾಬರ್ಟ್ ವಾಡ್ರಾಗೆ ಯಾವ ಸಮಸ್ಯೆ ಆಗೋದಿಲ್ಲ. ಅದನ್ನು ಅವರು 58 ಕೋಟಿ ರೂಪಾಯಿಗೆ ಇವ್ರಿಗೆ DLFಗೆ ಮಾರಾಟ ಮಾಡ್ತಾರೆ. ನಿವ್ವಳ 51 ಕೋಟಿ ರೂಪಾಯಿ ಲಾಭ ಮಾಡ್ಕೋತಾರೆ. ಯಾರು? ರಾಬರ್ಟ್ ವಾಡ್ರಾ. ಲಾಭ ಮಾಡ್ಕೊಳ್ಳೋದು, ಕಡಿಮೆ ದುಡ್ಡಿಗೆ ಮಾಲ್ ತೊಗೊಳ್ಳೋದು, ಹೆಚ್ಚಿನ ದುಡ್ಡಿಗೆ ಮಾರೋದು, ಟ್ರೇಡಿಂಗ್ ಮಾಡೋದು ಸ್ವಾಭಾವಿಕ ವ್ಯಾಪಾರ, ಪ್ರಶ್ನೆ ಅದಲ್ಲ. ಪ್ರಶ್ನೆ ಯಾವ 3.5 ಎಕರೆಯನ್ನು 7.5 ಕೋಟಿ ತೊಗೊಂಡ್ರು, ಆ 3.5 ಎಕರೆ ತೊಗೊಂಡದ್ದು ಯಾವ ರಿಜಿಸ್ಟ್ರೇಷನ್ ಆಗುವ ಸಂದರ್ಭದಲ್ಲಿ 7.5 ಕೋಟಿ ರೂಪಾಯಿ ಚೆಕ್ಕನ್ನು ಕೊಡಲಾಗಿದೆ ಅಂತ ಅದರಲ್ಲಿ ನಮೂದಿಸಿರ್ತಾರೆ. ಯಾವುದೋ ರಿಜಿಸ್ಟ್ರೇಷನ್ ಆಗುವಾಗ ಸಬ್ ರಿಜಿಸ್ಟ್ರಾರ್ ಕೇಳೋದು ಒಂದೇ, ಮೊದಲೇದು ಸ್ಟ್ಯಾಂಪ್ ಡ್ಯೂಟಿ ಸರಿಯಾಗಿದ್ದಕ್ಕೆ ಪಾವತಿಯಾಗಿದೆಯಾ, ಆ ಜಾಗಕ್ಕಿರುವಂಥ ಬೆಲೆಯನ್ನು, ಸರ್ಕಾರಿ ಬೆಲೆ ಏನಿದೆ ಮತ್ತು ಮಾರ್ಕೆಟ್ ಬೆಲೆ ಏನಿದೆ ಅದಕ್ಕೆ ಅನುಗುಣವಾಗಿ ದುಡ್ಡನ್ನು ಕಟ್ಟಿದಾರಾ, ಅದನ್ನು ನೋಡ್ತಾರೆ, ಒಂದನೇ ಪಾಯಿಂಟು. ಎರಡನೇ ಪಾಯಿಂಟು, ಎರಡೂ ಪಾರ್ಟಿಗಳೇನಿದೆ ಪೇಮೆಂಟ್ ಆಗಿದೆಯಾ ಅಂತ ಕೇಳ್ತಾರೆ. ನಿಮ್ಗೆ ದುಡ್ಡು ಸಂದಾಯ ಆಗಿದೆಯಾ ಅಂತ ಕೇಳ್ತಾರೆ. ಒಂದು ಮನೆ ಅಥವಾ ಒಂದು ಸೈಟನ್ನು ನಾವು ತೊಗೊಳ್ಳುವಾಗ ದುಡ್ಡು ಸಂದಾಯ ಆಗಿದೆಯಾ ಅಂತ ಪ್ರಶ್ನೆ ಕೇಳ್ತಾರೆ. ಇಬ್ಬರು ದುಡ್ಡು ತಲುಪಿದೆ ಅಂದ ತಕ್ಷಣ ಅವರು ಸಬ್ ರಿಜಿಸ್ಟರ್ ಸೀಲ್ ಹೊಡೆದು ಸಹಿ ಹಾಕಿ ಕೊಡ್ತಾರೆ. ಅಲ್ಲಿಗೆ ಡೀಲ್ ಕಂಪ್ಲೀಟ್ ಆಯಿತು ಅಂತ ಅರ್ಥ, ಕ್ರಯ ಪತ್ರ ಆಯಿತು ಅಂತ ಅರ್ಥ. ಇಲ್ಲೇನಾಗಿದೆ, 3.5 ಎಕರೆ 7.5 ಕೋಟಿ ರೂಪಾಯಿ ಕೊಟ್ಟು ತೊಗೊಂಡಿದ್ದೀನಿ ಅಂತ ಹೇಳಿದಂಥ ರಾಬರ್ಟ್ ವಾಡ್ರಾ ಆ 7.5 ಕೋಟಿ ರೂಪಾಯಿ ಚೆಕ್ಕನ್ನು ಅವ್ರು ಹಾಕೋದೇ ಇಲ್ಲ ಬ್ಯಾಂಕಿಗೆ. ಯಾಕೆ ಹಾಕೋದಿಲ್ಲ ಅಂದರೆ ಇದು ಕಿಕ್ ಬ್ಯಾಕು ಅನ್ನುವಂಥ ಕಾರಣಕ್ಕೋಸ್ಕರ ಅವ್ರು ಬ್ಯಾಂಕಿಗೆ ಹಾಕೋದಿಲ್ಲ ಅಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಇವ್ರ ಮೇಲೆ ಆರೋಪ ಮಾಡಿದೆ ಜುಲೈ 17ನೇ ತಾರೀಕಿಗೆ. ಅಷ್ಟೇ ಅಲ್ಲ, ವಿಷಯ ಅಷ್ಟಕ್ಕೆ ನಿಲ್ಲೋದಿಲ್ಲ. ಈ 58 ಕೋಟಿ ರೂಪಾಯಿ ಇದೆಯಲ್ಲ, ಈ 58 ಕೋಟಿ ರೂಪಾಯಿನಲ್ಲಿ 53 ಕೋಟಿ ರೂಪಾಯಿಯನ್ನು ಅಮೌಂಟ್ ತೊಗೊಂಡಿದ್ದಾರೆ, 5 ಕೋಟಿ ರೂಪಾಯಿ ಹೇರಾಫೇರಿ ಆಗಿದೆ. ಅದರಲ್ಲಿ ಎರಡು ವಿಷಯಗಳು ಸೇರ್ಕೋತವೆ. ಆಮೇಲೆ ಈ 58 ಕೋಟಿ ರೂಪಾಯಿ ಡೀಲ್ ಕೂಡ ಯಾರು DLFನವ್ರು ಕೊಟ್ಟಿದ್ದಾರೆ, ಇದನ್ನು ಬ್ರೈಬ್ ರೂಪದಲ್ಲಿ ಇವರಿಗೆ ಕೊಟ್ಟಿದ್ದಾರೆ, ವ್ಯವಹಾರದ ರೀತಿಯಲ್ಲಿ ತೋರಿಸಿ ಇದನ್ನು ಲಂಚ ಅಂತ ಕೊಟ್ಟಿದ್ದಾರೆ ಅಂತ. PMLA special ಕೋರ್ಟ್ನಲ್ಲಿ ಇದರ ವಿಚಾರಣೆ ಆಗಿದೆ. ವಿಚಾರಣೆ ಸಂದರ್ಭದಲ್ಲಿ ವಿಸ್ತೃತವಾದಂಥ ಚಾರ್ಜ್ ಶೀಟನ್ನು ಈಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವ್ರು ಹಾಕಿದ್ದಾರೆ. ಅವ್ರೇನು ಹೇಳ್ತಾರೆ ಅಂತಂದರೆ, ಎರಡೂ ಡೀಲ್ನಲ್ಲಿಯೂ ಕೂಡ ಯಾವುದು ಮೊದಲೇದು ಇದನ್ನು ಭೂಮಿಯನ್ನು ತೆಗೆದುಕೊಂಡಿರೋದು, ತಗೊಂಡು ಅವರಿಗೆ ದುಡ್ಡನ್ನು ಸಂದಾಯ ಮಾಡಿಲ್ಲ. ಯಾರಿಂದ ಖರೀದಿ ಮಾಡಿದ್ದಾರೆ ಅವ್ರಿಗೆ 7.5 ಕೋಟಿ ರೂಪಾಯಿ ಸಂದಾಯ ಮಾಡಬೇಕು, ಸಂದಾಯ ಆಗಿಲ್ಲ. ಯಾಕಂದರೆ ಚೆಕ್ಕನ್ನು ಅವ್ರು ಬ್ಯಾಂಕಿಗೆ ಹಾಕಿ ಎನ್ಕ್ಯಾಶೇ ಮಾಡಿಲ್ಲ. ಇಲ್ಲಿ ಎನ್ಕ್ಯಾಶ್ಮೆಂಟ್ ಆಗಿದೆ ಅಂತ ಇದರಲ್ಲಿ ತೋರಿಸಿದ್ದಾರೆ, ಚೆಕ್ಕನ್ನು ಕೊಟ್ಟು ನಾವು ಖರೀದಿ ಮಾಡಿದ್ದೀವಿ ಅಂತ ಸಬ್ ರಿಜಿಸ್ಟರ್ ಆಫೀಸಲ್ಲಿ ತೋರಿಸಿದ್ದಾರೆ. ಎರಡನೇ ದಿನ ಅಲ್ಲಿ 58 ಕೋಟಿ ರೂಪಾಯಿ ಮಾರಿದ್ದಾರೆ, ಅದರಲ್ಲಿಯೂ ಹೇರಾಫೇರಿ ಮಾಡಿದ್ದಾರೆ. ಎಲ್ಲ ರೀತಿಯಿಂದ ಇದೊಂದು ಓಪನ್ ಆ್ಯಂಡ್ ಶಟ್ ಕೇಸು. ಇವರಿಗೆ 7 ವರ್ಷ ಜೈಲು ಶಿಕ್ಷೆ ಗರಿಷ್ಠ ಆಗಬೇಕು ಅಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಘನ ನ್ಯಾಯಾಲಯದ ಮುಂದೆ ಮನವಿ ಮಾಡಿಕೊಂಡಿದೆ.
ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಒಂದು ಮಾತನ್ನು ಹೇಳುತ್ತೆ ಈ ರಾಬರ್ಟ್ ವಾಡ್ರಾ ಬಗ್ಗೆ. ಏನಂತಂದರೆ, ಈತ ರಾಜಕೀಯವಾಗಿ ಭಾಳ ಪ್ರಬಲವಾದಂಥ ವ್ಯಕ್ತಿ, ಈತನ ಅತ್ತೆ UPA chairman ಆಗಿದ್ದಂಥ ವ್ಯಕ್ತಿಯಾಗಿದ್ದರು. ಅಂದರೆ ಸ್ವತಃ ಪ್ರಧಾನಮಂತ್ರಿಗಿಂತ ಹೆಚ್ಚಿನ ಸ್ಥಾನದಲ್ಲಿ ಅವರು ಅನ್ಕಾನ್ಸ್ಟಿಟ್ಯೂಷನಲ್ ಹೆಡ್ ಆಗಿ ಅಲ್ಲಿ ಕೂತ್ಕೊಂಡಿದ್ರು. ಕಾನ್ಸ್ಟಿಟ್ಯೂಷನಲ್ ಪವರೇ ಇಲ್ಲ ಅವರಿಗೆ. ಆದರೂ ಕೂಡ ಅವರು ಚೇರ್ಮನ್ ಆಗಿ ಇಡೀ ಸರ್ಕಾರವನ್ನು ನೋಡ್ಕೋತಾ ಇದ್ರು ಒಂದು ಕಡೆ. ಎರಡನೇದು, ಕಾಂಗ್ರೆಸ್ ಸರ್ಕಾರ ಅಲ್ಲಿ ಹರಿಯಾಣದಲ್ಲಿತ್ತು. ಇದನ್ನು ಬಳಸಿಕೊಂಡು ಮಾಡಿದಂಥ ವ್ಯವಹಾರ ಇದು. ಆದ್ದರಿಂದ ಇವರಿಗೆ ಶಿಕ್ಷೆಯನ್ನು ವಿಧಿಸಲೇಬೇಕು. ಇದು ಮನಿ ಲಾಂಡ್ರಿಂಗು ಪ್ಲಸ್ ಭ್ರಷ್ಟಾಚಾರ ಎರಡೂ ಸೇರಿಕೊಂಡಿದೆ. ಇದಕ್ಕೆ ಅವರ ಉತ್ತರ ಹಾರಿಕೆ ಉತ್ತರವನ್ನು ಕೊಡ್ತಾಯಿದ್ರು ಆರೋಪಿ. ಆರೋಪಿ ಯಾರು? ರಾಬರ್ಟ್ ವಾಡ್ರಾ. ರಾಬರ್ಟ್ ವಾಡ್ರಾ ಇಷ್ಟು ದಿವಸ ಹಾರಿಕೆ ಉತ್ತರ ಕೊಡ್ತಾಯಿದ್ರು. ಅವ್ರೇನು ಹಾರಿಕೆ ಉತ್ತರ ಕೊಡ್ತಾಯಿದ್ರು? ಅವ್ರು ಹೇಳ್ತಾಯಿದ್ರು, 3 ಜನ ಇದರಲ್ಲಿ ಮೃತಪಟ್ಟುಬಿಟ್ಟಿದ್ದಾರೆ ಡೈರೆಕ್ಟರ್ಗಳು ನಮ್ಮ ಕಂಪ್ನಿಯಲ್ಲಿ, ಸ್ಕೈಲೈಟ್ ಕಂಪ್ನಿ ಅಂತ ಏನು ಹೇಳ್ತಾರಲ್ಲ, ಆ ಸ್ಕೈಲೈಟ್ ಅನ್ನುವಂಥ ಕಂಪ್ನಿಯಲ್ಲಿ 3 ಜನ ತೀರ್ಕೊಂಡಿದ್ರು, ಅವ್ರು ಮಾಡಿರುವಂಥ ಡೀಲ್ ಇದು ಅಂತ. ಈತನು ಕಂಪನಿಯ ಪಾಲುದಾರ ಆಗಿರೋದ್ರಿಂದ ಈತನು ಅಷ್ಟೇ ಹೊಣೆಗಾರ ಆಗಿರ್ತಾನೆ. ಉಳಿದವರು ಸತ್ತವ್ರ ಮೇಲೆ ಈತ ಅದನ್ನು ಆರೋಪ ಹೊರಿಸ್ಲಿಕ್ಕಾಗಲ್ಲ, ಏಕೆಂದರೆ ಬಂದು ಉತ್ತರ ಹೇಳಲಿಕ್ಕೆ ಅವರಿಲ್ಲ. ಆದ್ದರಿಂದ ನೇರವಾದ ಹೊಣೆಗಾರ ರಾಬರ್ಟ್ ವಾಡ್ರಾ ಆಗ್ತಾನೆ. ಇದೊಂದು ಓಪನ್ ಆ್ಯಂಡ್ ಶಟ್ ಕೇಸ್ ಆಗಿರೋದ್ರಿಂದ ರಾಬರ್ಟ್ ವಾಡ್ರಾಗೆ ಭಾಳ ತಾಪತ್ರಯ ಉಂಟಾಗುವಂಥ, ಜೈಲಿಗೆ ಹೋಗುವ ಎಲ್ಲ ಸಾಧ್ಯತೆಗಳು ಸ್ಪಷ್ಟವಾಗಿ ಕಾಣ್ತಾ ಇದ್ದಾವೆ. ಏಕೆಂದರೆ ವಿಸ್ತೃತವಾದಂಥ ಚಾರ್ಜ್ ಶೀಟನ್ನು ಎಲ್ಲ ದಾಖಲೆಗಳ ಸಹಿತ ಈಗ ಕೋರ್ಟ್ ಮುಂದೆ ಇಡಲಾಗಿದೆ. 28ನೇ ತಾರೀಕು ಪ್ರಕರಣ ಇದೆ. ಏಕೆಂದರೆ ವಿಸ್ತೃತವಾದಂಥ ಚಾರ್ಜ್ ಶೀಟನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಕೋರ್ಟ್ ಮುಂದೆ ಈಗಾಗಲೇ ಪ್ರೊಡ್ಯೂಸ್ ಮಾಡಿ ಆಗಿದೆ. ಮತ್ತು ಏನಾಗತ್ತೆ ಇದ್ರ ಬೆಳವಣಿಗೆ 28ನೇ ತಾರೀಕು ಆದ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.